ಅವತ್ತಿಗೆ ನಡುಗೋಯ್ತು. ಒಬ್ಬ ವಿಷ್ಣುವರ್ಧನ್ ಅವತ್ತು ಹೆಂಗು ವಿಷ್ಣುವರ್ಧನ್ ಬಂದಾಗಲೇ ಆ ಒಂದು ನಾಗರಾವೇ ಇಡೀ ದುಶ್ಮನ್ಗಳು ಶುರು ಆಗೋದ್ರು ವಿಷ್ಣುವರ್ಧನ್ಗೆ. ಈ ಈ ನಾಗರಾವು ಆ ಯಶಸ್ಸನ್ನ ಆಗ ವಿಷ್ಣುವರ್ಧನ್ಗೆ ಇನ್ನೂ ಅಭಿಮಾನಿಗಳೇ ಇರಲಿಲ್ಲ. ಆಗ ಹೊಸ ನಟ, ಆ ಒಂದು ಆ್ಯಕ್ಟಿಂಗಿಗೆ ಈ ಇಡೀ ಆವತ್ತಿನ ಕಾಲದಲ್ಲೇ ಮಹಿಳೆಯರು ಫಿದಾ ಆಗ್ಬಿಟ್ಟಿದ್ರು. ಅಷ್ಟು ದೊಡ್ಡ ಒಂದು ನಟ ಅವರು. ಆ ಒಂದು ನಾಗರಾವು ಸ ಯಶಸ್ವನ್ನೇ ಇನ್ನೂ ಇನ್ನೊಂದು ವರ್ಗಗಳು ಅಭಿಮಾನಿಗಳು ತಗೊಳ್ಳಿಲ್ಲ ಅವರು. ಅದನ್ನು ದ್ವೇಷ ಸಾಧಕ್ಕೆ ಶುರು ಮಾಡ್ಬಿಟ್ರು. ಏನು ಕಾರಣಕ್ಕೆ ದ್ವೇಷ ಸಾಧಿಸಿದ್ರೋ ಗೊತ್ತಿಲ್ಲ, ದ್ವೇಷ ಬೆಳೆಸ್ಕೊಂಡೇ ಬಂದ್ಬಿಟ್ರು. ಹಾಗಾಗಿ ಅವರು ಬೆಳೀತಾ ಬೆಳೀತಾ ಬೇರೆ ಬೇರೆ ಪಿಕ್ಚರ್ಗಳು ಬಂತು, ಎಲ್ಲ ಒಳ್ಳೊಳ್ಳೆ ಪಿಕ್ಚರ್ಗಳು ಬಂತು. ಆ ಕಾಲದಲ್ಲಿ ಭೂತಯ್ಯನ ಮಗ ಇರ್ಬೋದು, ಮಗದೊಂದು ಇರ್ಬೋದು, ಒಳ್ಳೊಳ್ಳೆ ಅದ್ಭುತವಾದ ಪಿಕ್ಚರ್ಗಳು ಬರ್ತಾಯಿತ್ತು. ಆ ಬರ್ತಾ ಏನು ವಿಷ್ಣುವರ್ಧನ್ ಅವ್ರಿಗೆ ಈ ಗಾಂಧಿನಗರದಲ್ಲಿ ಏನು ಈ ಒಂದು ಕ್ರೇಜ್ ಬರ್ತಿತ್ತು, ಅಭಿಮಾನಿಗಳು ಪಡೆ ಬರ್ತಿತ್ತು. ಆಗ ಸಹಜವಾಗಿ ಬೇರೆ ಬೇರೆ ವಿರೋಧಿಗಳು ಜಾಸ್ತಿ ಆದರು. ವಿರೋಧಿಗಳು ಅಂದರೆ ಯಾಕೆ ವಿರೋಧ ಮಾಡ್ತಿರೋ ಗೊತ್ತಿಲ್ಲ, ಬೇರೆ ಭಾಷೆಯಲ್ಲಿ ಎಲ್ಲೂ ಇಲ್ಲ, ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಸಂಸ್ಕೃತಿ ಇದೆ. ತಮಿಳ್ನಾಡಲ್ಲಿ ಆ ಥರ ಇಲ್ಲ, ಆಂಧ್ರಾಗ ಹೋಗಿ ಆ ಥರ ಇಲ್ಲ, ಮಲಯಾಳಿಗೆ ಹೋಗಿ ಇಲ್ಲ. ಅವರೆಲ್ಲ ಒಂದಾಗಿ ಇದು ಮಾಡ್ತಾರೆ, ಸೋಲು ಗೆಲುವನ್ನೆಲ್ಲ ಅವರು ಒಂದೇ ರೀತಿ ಸ್ವೀಕಾರ ಮಾಡ್ತಾರೆ. ಅಂದರೆ ವಿಷ್ಣುವರ್ಧನ್ ಪಾಲ್ಗೆ ಏನಾಯಿತು ಅನ್ನೋದು ಗೊತ್ತಿಲ್ಲ. ಅವರು ಅವರು ಬಂದಿದ್ದೇ ಶಾಪ ಆಗೋಯ್ತಾ.